ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಚೆನ್ನಾಗಿದ್ರ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾವು ಇವತ್ತೆಲ್ಲಿ ಹೊರಟಿದ್ದೀವಿ ಅಂದ್ರೆ ನಮ್ಮ ಆಂಜನೇಯನ ಬರ ಮಾಡ್ಕೊಳಕ್ಕೆ ತೊಗೊಂಡು ಬರಾಕ ಹೊಂಟಿದ್ದೀವಿ ನೋಡಿ. ಕುಂಭ ಕ ಆರತಿ ತಗೊಂಡು ಬರೋಕ್ಕೆ ಹೊರಡ್ತಾ ಇದ್ದೀವಿ. ಆಂಜನೇಯನ ಕೂಡ ಆಲ್ರೆಡಿ ಬಂದಿದ್ದಾನೆ ಅಲ್ಲಿ. ಗಾಡಿ ಒಳಗಡೆ ತೊಗೊಂಡು ಬಂದು ನಿಂತಾರೆ. ಆಮೇಲೆ ಟ್ಯಾಕ್ಟ್ರ್ ಒಳಗಡೆ ತೊಗೊಂಡು ಈ ಕಡೆ ನಮ್ಮ ಗುಡಿ ಹತ್ತಿರ ತೊಗೊಂಬರ್ಬೇಕ್ರಿ. ನಮ್ಮ ಊರು ಹಳೆ ಊರು ಹತ್ತು ಹಳೆ ಊರು ಆ ಏರಿಯಾದಿಂದ ಈ ಹೊಸ ಪ್ಲಾಟಿಗೆ ತೊಗೊಂಡು ಬರ್ಬೇಕು ನೋಡ್ರಿ. ಈ ಥರ ನಾವೆಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ. ಆ ಕಡೆಯವರು ಅಲ್ಲಿ ಬಂದು ನಿಂದಿರ್ತಾರೆ, ನಾವು ಈ ಕಡೆದವ್ರು ಹೋಗಿ ಮತ್ತೆಲ್ಲರೂ ಒಂದೇ ಜಾಗ ಕೂಡ್ಕೊಂಡು ಕಳಸ ಆರತಿ ತಗೊಂಡು ಬರೋದು ನೋಡ್ರಿ. ಈ ಥರ ನಿನ್ನೆ ನೈಟ್ ಬ್ಲೌಸ್ ಹೊಲ್ಕೊಂಡಿದ್ದಾರಲ್ಲ, ಅದು ನೋಡ್ರಿ. ಇದು ನನ್ನ ಫಂಕ್ಷನ್ ನಾಳೆ ಇಟ್ಕೊಂಡು ಇವತ್ತು ನಾನು ಬ್ಲೌಸ್ ಹೊಲ್ಕೊಂಡ್ರು ಕೂಡ ನೀಟಾಗಿ ಹೊಲ್ಕೊಂಡಿದ್ದೀನಿ. ಸಿಂಪಲ್ ಆಗಿ ಹೊಲ್ಕೋತೀನಿ ರೀ, ಯಾವುದೋ ಜಾಸ್ತಿ ಡೆಕ್ ಡಿಸೈನ್ ಮಾಡ್ಕೊಳಂಗಿಲ್ಲ. ಈ ಥರ ಕಾಣ್ತಾ ಇದೆ ನೋಡಿ. ಎಷ್ಟು ಜನ ಹೊಂಟಿದ್ದಾರೆ ಅಂತ ನೋಡೋಣ ಬನ್ನಿ. ನಿಮಗೂ ಕೂಡ ಆಂಜನೇಯನ ದರ್ಶನ ಮಾಡಿಸ್ತೀನಿ. ಇಷ್ಟು ದಿನ ಎರಡು ವರ್ಷ ನಾವು ಕಂಪ್ಲೀಟಾಗಿ ಗುಡಿನ ಮುಗಿಸಿ ಮೂರನೇ ವರ್ಷಕ್ಕೆ ಸ್ಟಾರ್ಟ್ ಆಯಿತು. ಒಳಗೆ ಆಂಜನೇಯನ ತಂದ ಸ್ಥಾಪನೆ ಮಾಡ್ಬೇಕು ಅನ್ನೋದು ನೋಡಿರಿ. ನೋಡಿ ನಮ್ಮ ಮಗಳು ಹೆಂಗೆ ರೆಡಿ ಆಗ್ಯಾಳ ನೋಡಿರಿ. ಹಾಯ್ ಮಾಡಕತ್ತಾಳ ನೋಡ್ರಿ. ಸೀರೆ ನೋಡ್ರಿ, ನನ್ಕಿಂತ ಹೈಟ್ ಕಾಣಕತ್ತಾರ ಸೀರೆ ಒಳಗೆ. ಇಬ್ಬರು ಕುಡಿಸಿ ಉಟ್ಕೊಂಡಿದ್ದೀವಿ ರೀ. ನಮ್ಮ ಅಕ್ಕನ ಮಗಳು ನೋಡಿರಿ. ಅವ್ರ ಮಮ್ಮಿ ಬ್ಲೌಸ್ ಹಾಕ್ಕೊಂಡಾಳ, ಸಾರಿ ಕೂಡ ಅವ್ರ ಮಮ್ಮಿದು. ಎಷ್ಟು ಚಂದ ಕಾಣಕತ್ತಾರೆ. ಹೆಣ್ಮಕ್ಳಿಗೆ ಸೀರೆ ಅಂದ್ರೇ ಒಂದು ಸಿಂಗಾರ ನೋಡಿ. ಎಷ್ಟೇ ಡ್ರೆಸ್ ಹಾಕ್ಕೊಳ್ಳಿ, ಎಷ್ಟೇ ಇದು ಹಾಕ್ಕೊಂಡ್ರ ಮೇಲೆ ಸೀರೆ ಮೇಲ್ಗಡೆ ಒಂದು ಸಿಂಪಲ್ ಆಗಿ ಒಂದು ನೆಕ್ಲೆಸ್ ಅಥವಾ ಒಂದು ಸರ ಹಾಕ್ಕೊಂಡ್ರ ಮೇಲೆ ಗ್ರ್ಯಾಂಡಾಗಿ ಲುಕ್ ಬರ್ತೈತಿ. ತಲೆ ಒಳಗಡೆನೆ ಹೂವು ಇದೇ ನೋಡ್ರಿ ಸಿಂಗಾರ ಹೆಣ್ಮಕ್ಳಿಗೆ. ಎಷ್ಟು ವೆರೈಟಿ ವೆರೈಟಿ ಸೀರೆ ಉಟ್ಕೊಂಡ ಎಷ್ಟು ಚಂದ ರೆಡಿ ಆಗ್ಯಾರ ನೋಡ್ರಿ ಹೆಣ್ಮಕ್ಳು. ಇಲ್ಲಿ ನಮ್ಮ ಊರನವ್ರದ ಮನೆ ಐತ್ರಿ. ಆ ಮನೆ ಮು ಮುಂದ್ಗಡೆ ಎಲ್ಲ ಕಳಸ ಆರತಿ ಎಲ್ಲ ಹಿಂಗೆ ರೆಡಿ ಮಾಡಿ ಇಟ್ಟಿದ್ರು ನೋಡ್ರಿ. ಸ್ಟೀಲ್ದು ತೊಗೊಂಡು ಬಂದಾರೆ, ಆದ್ರೂ ಚೆನ್ನಾಗಿದಾವೆ ರೀ ಆರತಿ. ಎಲ್ಲದಕ್ಕೂ ಪೂಜೆ ಮಾಡಿ ನೀಟಾಗಿ ಇಟ್ಟಿದ್ರಿ. ನಾಷ್ಟ ಮಾಡಿದ್ರೆ ಅಲ್ಲಿ ಹೋಗಿ ನಾಷ್ಟ ಮಾಡಿ ನಾವು ಕೂಡ ತಗೊಂಡು ಬರ್ಬೇಕಂತ ಅಂದ್ಕೊಂಡಿವ್ರಿ. ಅವರೆಲ್ಲ ಆಲ್ರೆಡಿ ಹೋಗಿ ಎಲ್ಲ ಇದು ಮಾಡಾಕತ್ತಿದ್ರಿ, ನಾವು ಲೇಟ್ ಮಾಡಿ ಹೋದ್ವಿ ನೋಡ್ರಿ. ನೋಡ್ರಿ ಎಷ್ಟು ಜನ ಇದ್ದಾರೆ, ಬರೀ ಹೆಣ್ಮಕ್ಳದನ ರೀ. ಸಿಂಗಾರ ಅಂದ್ರೆ ಹೆಣ್ಮಕ್ಳನ ರೀ. ನಮ್ಮ ಊರ ನಮ್ಮ ಹಳ್ಳಿ ಕಡೆ ಹೆಂಗಂದ್ರೆ ರೀ, ತುಂಬಾ ರಿಚ್ ಅದಾರೆ ಫ್ಯಾಮಿಲಿಯವ್ರು ಎಲ್ಲರೂ. ಒಡವೆಗಳು ಜಾಸ್ತಿ ರೀ ನಮ್ಮ ಹಳ್ಳಿ ಕಡೆ. ಯಾಕಂದರೆ ನೀರಾವರಿ ಅಂದ್ರೆ ತುಂಬಾ ಹೈ ಲೆವೆಲ್ ಮಂದಿ ಇರ್ತಾರೆ. ಅವರು ದುಡಿಯೋಕ್ಕೂ ಸೈ, ಉಡೋಕ್ಕೂ ಸೈ, ಎಲ್ಲದಕ್ಕೂ ರೆಡಿಯಾಗಿ ಎಲ್ಲಿ ಕೆಸರಲ್ಲಿ ದುಡಿದ್ರೇನೆ ಕೈ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದು ಈಗ ಅದೇ ನೋಡಿರಿ. ಅವ್ರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಯಾವುದೇ ಹಿಂಗೆ ಒಂಥರ ಫಂಕ್ಷನ್ ಇದ್ದು ಅಂದರೆ ಎಲ್ಲದಕ್ಕೂ ರೆಡಿಯಾಗಿ ಬರ್ತಾರೆ, ನಿಂತ್ಕೋತಾರೆ. ಯಾವ್ದು ಏನೇ ಕೆಲಸ ಇದ್ದರೂ ಕೂಡ ಬಿಟ್ಟು ದೇವ್ರ ಕಾರ್ಯಗಳಾಯಿತು, ಮನೆ ಕಾರ್ಯಗಳಾಯಿತು, ಎಲ್ಲವನ್ನೂ ಮುಂದೆ ನಿಂತು ಮಾಡ್ತಾರೆ ನೋಡ್ರಿ. ಇವರು ಆ ಗುಡಿ ಕಳ್ಸದ ಮತ್ತು ಕುಂಭ ಆರತಿದು ಲಿಸ್ಟ್ ಬರ್ಕೊಳ್ಳೋರಿದ್ರೆ ಅಲ್ಲಿ ಅವ್ರ ಹೆಸ್ರುಗೊಂಡು ಒದರ್ತಾ ಇದ್ರು ನೋಡ್ರಿ ಎಲ್ಲರೂ ಒದರ್ತಾ ಇದ್ರಿ. ಅದಕ್ಕೆ ಒಬ್ಬೊಬ್ರು ಒಬ್ಬೊಬ್ರು ಬರೀ ಸಿಕ್ಕಾಪಟ್ಟೆ ಗದ್ದಲ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಅನ್ನಕತ್ರ. ಅದು ನಮ್ಮ ಅಕ್ಕನ ಮಗಳು ಬಂದತೆ ನನಗೂ ಸ್ವಲ್ಪ ವಿಡಿಯೋ ಮಾಡ್ಕೊಳಕ್ಕಾಗೈತೆ ನೋಡ್ರಿ, ಇಲ್ಲಾಂದ್ರೆ ವಿಡಿಯೋನ ಮಾಡೋಕೆ ಆಗ್ತಾ ಇರಲಿಲ್ಲ. ಯಾಕಂದ್ರೆ ನಾನು ಕುಂಭ ಹೊರ್ತಿದ್ದೆ, ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನೋಡ್ರಿ ಆಕೆ ಕೈಯಾಗ ಮೊಬೈಲ್ ಕೊಟ್ಟೆ, ಅದು ಒಂದು ಚಲೋ ಐತ್ರಿ. ಯಾಕಂದ್ರೆ ಈ ಕುಂಭ ನಾವು ಆ ಕುಂಭ ಹೊತ್ಕೊಂಡಿರ್ತೀವಿ, ಮೊಬೈಲ್ ಯಾಕಡೆ ಹಿಡಿಬೇಕು, ಯಾವುದೂ ವಿಘ್ನ ಬರಬಾರ್ದು ರೀ, ಯಾವುದೂ ಇದು ಆಗಬಾರ್ದು ಅಂತ ಮೊದಲೇ ಹೇಳಿ ಬಿಟ್ಟು ಕೊಡ್ತಾ ಕೊಡಾಕತ್ತಿದ್ರು ಅವರು. ಆವಾಗ ನಾವು ಮೊಬೈಲ್ ಹಿಡ್ಕೊಂಡು ನಾನು ವಿಡಿಯೋ ಮಾಡಕತ್ರೆ ಯಾಕಡಾದ್ರೂ ಯಾರಾದರೂ ದುಗ್ಗಿಸಿ ಬಿಟ್ರಂದ್ರೆ ಏನು ಮಾಡೋದು ಅಂತ ಅಂದ್ಕೊಂಡು ನಾನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ. ಅವಳೇ ಒಂದು ಸ್ವಲ್ಪ ವಿಡಿಯೋ ಮಾಡ್ಯಾಳ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಆಂಜನೇಯನ ದರ್ಶನ ನೀವು ಮಾಡ್ಕೋರಿ. ಇವತ್ತಿಗೆ ನಾಲ್ಕು ದಿನ ಆಯ್ತು ರೀ ನಾನು ಇವತ್ತು ವಿಡಿಯೋ ಅಪ್ಲೋಡ್ ಮಾಡಕತ್ತೀನಿ. ಯಾಕಂದ್ರೆ ಬಿಜಿ ಅಂದ್ರೆ ಸಿಕ್ಕಾಪಟ್ಟೆ ಬಿಜಿ ರೀ. ಎರಡು ಮೂರು ದಿನ ನಾಷ್ಟ ಮಾಡಿ ಚಹಾ ಕುಡಿಯಾಕತ್ತಿದ್ದೆ ನೋಡ್ರಿ. ಕೂತಾ ನೋಡ್ರಿ ನಮ್ಮ ಅಕ್ಕನ ಮಗಳು ಬಂದಾರೆ. ಊರನವ್ರು ಎಲ್ಲರೂ ಅಷ್ಟು ಜನ ಅದಾರಿ, ಕಾಲು ಅಷ್ಟು ಇಷ್ಟು ಜನ ಫಂಕ್ಷನ್ಗಳಿಗೂ ಜಾಸ್ತಿ ಇಷ್ಟು ಹೆಣ್ಮಕ್ಳು ಬರ ಇರ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ದೇವ್ರ ಕಾರ್ಯಕ್ಕಂದ್ರೆ ಅಷ್ಟು ಚಂದ ರೆಡಿಯಾಗಿ ಬಂದಿದ್ರಿ. ನೋಡಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ ರೀ ಅವರಿಗೆ. ನನ್ನ ಒಡವೆಗಳು ಇನ್ನೂ ಕಡಿಮೆ ಅನ್ಬೋದು ರೀ. ಯಾಕಂದ್ರೆ ನನ್ನ ನಮ್ಮ ಹತ್ರ ಇರೋದೇ ಇದ್ದಷ್ಟೇ ನಾನು ಹಾಕ್ಕೋತೀನಿ ರೀ ಜಾಸ್ತಿ. ಮತ್ತು ಟೇಷ್ನರಿ ಐಟಮ್ ನಮ್ಮ ಮನ್ಯಾಗ ಹಾಕ್ಕೊಳಕ್ಕೆ ಅಲಾವಿಲ್ಲ ರೀ, ಜಾಸ್ತಿ ಹಾಕ್ಕೋಬೇಡತ್ತಾರೆ. ಆದ್ರೆ ಇನ್ನೂ ಎಷ್ಟು ಎಷ್ಟು ಇರ್ತೈತೆ ನಿಮ್ದು ಅಷ್ಟೇ ಬಂಗಾರ ಹಾಕೋ ಅಂತ ಹೇಳ್ತಾರೆ. ಅದಕ್ಕೆ ಸಿಂಪಲ್ಲಾಗಿ ರೆಡಿಯಾಗಿ ನೋಡಿರಿ. ಸೀರೆ ಮೊನ್ನೆ ಶ್ರಾವಣದಾಗ ಲಕ್ಷ್ಮಿಗೆ ಉಡ್ಸಿದ ಸೀರೆನ ಅದ್ರಾಗಿಂದ ಬ್ಲೌಸ್ ತೊಗೊಂಡು ಹೊಲ್ಕೊಂಡೆ ರೀ. ನೈಟ್ ಹೊಲ್ಕೊಂಡು ಬೆಳಗ್ಗೆ ಉಟ್ಕೊಂಡು ಹೋಗಿದ್ದೀವಿ ರೀ. ಬೆಳಗ್ಗೆ ಎಂಟು ಇಪ್ಪತ್ತು ನಿಮಿಷಕ್ಕೆ ಹೋದ್ರೆ ಮಧ್ಯಾಹ್ನ ಒಂದು ಗಂಟೆಗೆ ಬಂದು ನಮ್ಮ ಊರಿಗೆ ತಲುಪಿರಿ. ಇವ್ರು ನಮ್ಮ ಅತ್ತೆ ಆಗೋರು ನೋಡಿರಿ, ಅತ್ತೆ ಆಗೋರು ಇವರು, ನಾವು ಒಂದೇ ಊರವ್ರೆ. ನಮ್ಮ ತವ್ರ ಮನೆ ಕಡೆದು ಬಳಗ ಅಂದ್ರೆ ನಾವು ಇವ್ರು ಇವು ಊರಿಗೆ ಒಂದೇ ಊರವ್ರೆ. ಅಲ್ಲಿ ಅವರಷ್ಟು ಅತ್ತಿಗಳಿದ್ರೆ ನೀವೇ ಹೊಡ್ಕೊರಿ ಫೋಟೋ ಅನ್ನಕತ್ರಿ, ನಾನು ಅಲ್ಲ ಅನ್ನಕತ್ರಿ. ಹಿಂಗೆ ಒಬ್ಬೊಬ್ಬರು ಬರಂಗಿಲ್ಲ ರೀ ಜಾಸ್ತಿ ವಿಡಿಯೋದಾಗ ಆಯಿತು ಫೋಟೋನೂ ಆಯಿತು ಬರೋದಿಲ್ಲ ರೀ. ಅತ್ ಒಬ್ಬೊಬ್ರು ಕಾಣಿಸ್ಕೋತಾರೆ, ಒಬ್ಬೊಬ್ರು ಕಾಣಿಸಂಗಿಲ್ಲ. ಇಲ್ಲಿ ನೋಡಿರಿ ಆಂಜನೇಯನ ಟ್ಯಾಕ್ಟ್ರದಾಗ ಈ ಕಾ ಕುಂದ್ರಸ್ಕೊಂಡ ಈ ಕಡೆ ಕಳ್ಸ ಕೊಡಾಕತ್ತಾರ ನೋಡ್ರಿ. ಎಷ್ಟು ಚಂದ ಅದಾನ್ರಿ ನೋಡಕ್ಕೆ, ಎರಡು ಕಣ್ಣು ಸಾಲಂಗಿಲ್ಲ ರೀ ಅಪ್ಪನ. ನನಗಂತೂ ಖುಷಿ ಭಾಳ ಐತ್ರಿ ಆಂಜನೇಯನ. ಯಾಕಂದ್ರೆ ಈ ಆಂಜನೇಯ ಬಂದ ಅಂದ್ರೆ ಇನ್ನೂ ಸಾಕಷ್ಟು ದೇವ್ರುಗಳು ಅದಾವ ನಮ್ಮ ಹಳ್ಳಿ ಊರಾಗ. ಒಂದು ಒಬ್ಬ ಆಂಜನೇಯ ಬಂದು ಬಳಕನ ಎಲ್ಲ ದೇವ್ರುಗಳು ಬರ್ತಾವ ಅನ್ನೋದು ಇದು ನೋಡ್ರಿ ನನಗೆ. ಯಾಕಂದ್ರೆ ಇಲ್ಲಿ ನಮ್ಮ ಊರ ಭಾಳ ಹಿಂದುಳಿದ ಊರು, ಹಿಂದುಳ್ದೈತ್ರಿ. ಅದಕ್ಕೆ ಜನ ಆ ಕಡೆ ಈ ಕಡೆ ಎರಡು ಕಡೆ ಆಗಿಬಿಟ್ಟಾರ. ದೇವಸ್ಥಾನದಿಂದ ಆದರೂ ಕಳಸಿಗಳು ನೋಡ್ರಿ ಎಷ್ಟು ಅಲಂಕಾರ ಮಾಡ್ಯಾರ ನೋಡ್ರಿ. ದೇವಸ್ಥಾನದಿಂದ ಸೇಮ್ ಎಲ್ಲ ಒಂದೇ ಥರ ಎಷ್ಟು ಚಂದ ರೆಡಿಯಾಗಿ ಬಂದಾವ್ರಿ. ಸಣ್ಣ ಮಕ್ಳು ಕೂಡ ಹೊತ್ಕೊಂಡು ರೀ ಆರತಿ ಕಳಸಿ ನೋಡ್ರಿ. ಕಳಸಿಗಳು ನೋಡ್ರಿ ಎಷ್ಟು ಚಂದ ರೆಡಿ ಮಾಡ್ಯಾರ.
ಎಷ್ಟಿದೆಯೋ ಗೊತ್ತಿಲ್ಲ ರೀ, ಆದರೆ ನಾನು ಜಾಸ್ತಿ ಎಣ್ಸಿಲ್ಲ. ಇಷ್ಟು ಒಂದೆರಡು ಸೋರಾಕತ್ತಿದ್ದು ರೀ. ತೊಗೊಂಬರೋ ಮುಂದೆ ಒಂದು ಸ್ವಲ್ಪ ಇದು ಆಗಿರ್ತಾರಲ್ಲ, ಅವನ್ನ ಸೆಪ್ರೇಟಾಗಿ ತೆಗೆದಿಟ್ಟಾರೆ ನೋಡಿರಿ.
ನಾವು ಕೊಟ್ಟಿರೋದು ಐ ಐನೂರು ರೂಪಾಯಿ ರೀ. ನಿಮ್ಗೆ ಅನಿಸ್ಬೋದು ಐನೂರು ರೂಪಾಯಿ ಕಳ್ಸಿನ ಇದು ಅಂತ ಅನಿಸ್ಬೋದು ರೀ. ನಾ ಹೆಣ್ಮಕ್ಳು ಅಂದ್ರತ್ರಿ ಯಾರೋ ಒಬ್ಬರು, ಐದುನೂರು ರೂಪಾಯಿ ಕಳ್ಸಿಗೆ ಬೀಳಂಗಿಲ್ಲ, ನೀವು ಐದುನೂರು ರೂಪಾಯಿ ಯಾಕೆ ತೊಗೊಳಕತ್ತೀರಿ ಅಂತ ಒಬ್ರು ಕೇಳೋರು ಇರತ್ತಾರೆ. ಅದ್ರಾಗ ಒಬ್ಬೊಬ್ರು ಏನಂದ್ರತ್ರಿ, ಐದುನೂರು ರೂಪಾಯಿ ನಮ್ಗೆ ಸೀರೆ ತೊಗೋಬೋದಿತ್ರಲ್ಲ ಆ ಗುರೂಜಿಗಳು ಅನ್ ಅನ್ನಕತ್ತಿದ್ರು ಅಲ್ಲಿ ಭಾಷಣ ಮಾಡೋ ಮುಂದೆ. ಅಯ್ಯೋ ಸೀರೆ ಕೊಡಿಸ್ಬೇಕಿಲ್ರಿ, ಎಲ್ಲರಿಗೂ ಒಂದೇ ಥರ ಆಗ್ತಿದ್ವು ಕಳಿಸಿ ಸೀರೆ ಆರತಿ ಈ ಥರ. ನಾನು ಅವರು ಎರಡು ನೂರು ರೂಪಾಯಿ ಕಳ್ಸಿಗೆ ಹೋದರು, ಮುನ್ನೂರು ರೂಪಾಯಿ ಪ್ರತಿಯೊಬ್ಬರ ಹೆಣ್ಮಕ್ಳಿಂದ ಐದು ಮುನ್ನೂರು ರೂಪಾಯಿ ಉಳಿತೈತಲ್ಲ, ಅದ್ರೊಳಗಡೆನೇ ದಾಸೋಹ ಅಂಥೇಳಿ ಒಂದಿನ ಇಟ್ಕೋರಿ, ನಮ್ಮ ಅಳಿಲು ಸೇವೆ ಆದಂಗೆ ಆಗ್ತೈತಿ ಹೆಣ್ಮಕ್ಳದ್ದು ಅಂತ ಅಂದ್ಕೊಂಡು ಆ ಥರ ದಾಸೋಹ ಇಟ್ಕೊಂಡಿದ್ರು ನೋಡಿರಿ. ಫಂಕ್ಷ ಸೀರೆಯನ್ನು ಒಂದಿನ ಉಟ್ಕೋಬೋದು, ಭಾಳ ಆದ್ರೆ ಒಂದು ನಾಲ್ಕು ದಿನ ಉಟ್ಕೋಬೋದು, ಸೀರೆ ಹರಿದು ಹೋಗ್ತೈತೆ ರೀ. ಅದರಿಂದ ಎಷ್ಟೋ ಖರ್ಚು ಮಾಡಿ ಎಲ್ಲ ಕೈಲಿಂದ ಖರ್ಚು ಮಾಡಿ ಯಾವ ರಾಜಕೀಯದ ವ್ಯಕ್ತಿಯಿಂದ ಒಂದು ರೂಪಾಯಿ ಇಲ್ಲ, ಯಾರ್ದು ಒಂದು ರೂಪಾಯಿ ಇಲ್ಲ.
ಸ್ವತಃ ನಮ್ಮ ಊರಿನ ಗುರು ಊರಿನ ಭಕ್ತಾದಿಗಳನ್ನ ಕೂಡಿಸಿ ಈಗ ದೇವಸ್ಥಾನ ಕಟ್ಟೋ ಮುಂದೆ ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡೋದು ಅಷ್ಟೇ ನೋಡಿ. ಮುನ್ನೂರು ರೂಪಾಯಿ ಒ ಪ್ರತಿಯೊಬ್ಬರಿಂದ ಮನ್ ಮುನ್ನೂರು ರೂಪಾಯಿ ಉಳಿತಾಯ ಆದರೆ ಏನಾಗಂಗಿಲ್ಲ. ಬರ್ತಾಯಿದ್ದೀನಿ ನೋಡಿರಿ ನಾನು ಕಳಸಿ ಹೊತ್ಕೊಂಡು ನಮ್ಮ ಅಕ್ಕನ ಮಗಳು ವಿಡಿಯೋ ಮಾಡ್ಕೊಂಡಾಳ. ಟ್ಯಾಕ್ಟ್ರುಗಳು ಜನ ಜಾಸ್ತಿ ರೀ, ರೋಡೆಲ್ಲ ಅಷ್ಟು ರೋಡ್ ಬ್ಲ್ಯಾಕ್ ಆಗಿಬಿಟ್ಟಿತ್ತು ರೀ ಪೂರಾ. ನೀರು ಹೊಡ್ಕೋತ ಮುಂದೆ ಹೊಂಟಿದ್ರೆ ಸಿಕ್ಕಾಪಟ್ಟೆ ಬಿಸಿಲು ರೀ, ಅದ್ರೊಳಗೆ ಬಿಸಿಲು ಮತ್ತು ಕಾಲಾಗ ಇಲ್ದನ ಹೋಗ್ಬೇಕ್ರಲ್ಲ, ಯಾವಾಗೂ ನಡ್ದಿರಂಗಿಲ್ಲ. ಹರಳು ಚುಚ್ಕೋತು ಎರಡು ದಿನ ಹುಷಾರು ತಪ್ಪಿಟ್ಟೆ ಸ್ನೇಹಿತರೆ ನಾನು, ಕಾಲೆಲ್ಲ ಹರಳಾದಂಗೆ ಆಗಿ ಗುಳ್ಳೆ ಎದ್ದು ಬಿಟ್ಟಿದ್ದು ರೀ ಕಾಲಲ್ಲಿ. ಯಾವಾಗೂ ನಡ್ದಿರಂಗಿಲ್ಲ, ಅದಕ್ಕೆ ಆ ಥರ ಆಯಿತೋ ಗೊತ್ತಿಲ್ಲ. ಮೊದಲೇನು ಹುಷಾರು ತಪ್ಪಿತ್ತು ನನಗೆ, ಯಾಕೋ ಕಾಲನ ನೋವು ಅದು ಸ್ನೇಹಿತರೆ, ನನಗೆ ಮತ್ತೊಂದು ಏನೂ ಇಲ್ಲ. ಪೇನ್ ಕಿಲ್ಲರ್ ಮಾತ್ರೆ ತೊಗೊಂಡು ಮತ್ತು ಹುಷಾರಾಗಿ ನಾನು ಅಂಗಡಿ ಬಿಸ್ನೆಸ್ ನೋಡ್ಬೇಕ್ರಲ್ಲ, ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಇದು ಒಂದು ಸ್ವಲ್ಪ ನಮ್ಮ ತ ಅಕ್ಕನ ಮಗಳು ವಿಡಿಯೋ ಮಾಡ್ಕೊಂಡಾಳತ್ತೆ, ಇದನ್ನು ಒಂದು ಸ್ವಲ್ಪ ಇದನ್ನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಬೇಕಂತ ತುಂಬಾ ಕಷ್ಟ ಆಗ್ತಾಯಿದೆ ನನಗೆ. ಅದಕ್ಕೆ ವಿಡಿಯೋ ಬರ್ತಾವ್ರಿ, ಸ್ವಲ್ಪ ಹಬ್ಬ ಮುಗಿದ ಬಳಿಕ ನನ್ನ ಬಿಡು, ಅವಾಗ ಒಂದು ಸ್ವಲ್ಪ ಬಿಡುವು ಇರ್ತೈತಿ, ಅವಾಗ ನಾನು ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ನಾಳೆ ಜಾತ್ರೆ ವಿಡಿಯೋ ಆಗ್ತೈತೆ ಇಲ್ಲ ಗೊತ್ತಿಲ್ಲ, ಮತ್ತೆ ವಿಡಿಯೋ ಮಾಡಿದ್ರಂದ್ರೆ ಯಾವಾಗ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ. ಅದು ಕೂಡ ಯಾವ ಥರ ಬ್ಯಾಂಡ್ ಬಾಜ ಬಾರ್ಸಾಕತ್ತಾರ ನೋಡಿರಿ. ಎಷ್ಟು ಚಂದ ಮೆರವಣಿಗೆ ಮಾಡ್ಕೋತ ಬಂದ್ರಿ. ಮುಂಜಾನೆ ಎಂಟು ಇಪ್ಪತ್ತು ನಿಮಿಷಕ್ಕೆ ಸ್ಟಾರ್ಟ್ ಆಗಿದ್ರಿ ನಮ್ಮ ಜರ್ನಿ. ಆಂಜನೇಯನ ತೊಗೊಂಡು ರಾ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದು ಅವನ್ನ ಇರುವಂಥ ಈ ಸ್ಥಳಕ್ಕೆ ಬತ್ರಿ. ಅದ್ರಾಗ ಮತ್ತೆ ಎಲ್ಲ ನೀರು ಇದು ಮಾಡಿ ಸ್ವೀಟ್ ಅಡ್ಗೆ ಮಾಡಿದ್ರಿ, ಪಾಯಸ ಮಾಡಿದರು, ಅನ್ನ ಸಾಂಬಾರು, ಕುಂಬಳಕಾಯಿ ಪಲ್ಯ, ಇಷ್ಟೆಲ್ಲ ಊಟ ವೆರೈಟಿ ವೆರೈಟಿ. ನಾವು ಕೊಟ್ಟಾದ ದಾನ್ ಅಮೌಂಟಲ್ಲಿ ಆಯಿತೋ ಗೊತ್ತಿಲ್ಲ. ಎಷ್ಟು ಚಂದ ನೀಟ್ ಕಾಣಕತ್ತಾರ ನೋಡಿರಿ. ಒಂದು ಸ್ವಲ್ಪ ಸ್ಟೇಟ್ ಮಾಡಿ ವಿಡಿಯೋ ಮಾಡ್ಯಾರ ನಮ್ಮ ಅಕ್ಕನ ಮಗಳು. ನಮ್ಮ ಹೊಳೆ ತಿರುಗಿ ನಮಗೆ ನೋಡೋಕ್ಕಾಗ್ತಿದ್ದಿಲ್ಲ, ಅಷ್ಟು ಜನ ಇದ್ರಿ.
ಜನ ಕಣ್ಣು ಇದು ಆಗೋ ಮಟ್ಟ ಅಷ್ಟು ಜನನೇ ಜನ ರೀ. ಬರೀ ಹೆಣ್ಮಕ್ಳು ಅಷ್ಟೇ ವಿಡಿಯೋ ಮಾಡ್ಯಾರ ನಮ್ಮ ಅಕ್ಕನ ಮಗ ಏನ ಗಂಡು ಮಕ್ಕಳೆಲ್ಲ ಮುಂದ್ಗಡೆ. ಮತ್ತು ಇಲ್ಲಿ ದೇವಸ್ಥಾನದ ಮುಂದೆ ಜಾಸ್ತಿ ಜನ ಐತ್ರಿ, ಹೆಣ್ಮಕ್ಳು ಗಂಡು ಮಕ್ಕಳು. ಅಲ್ಲಿದ್ದ ವಿಡಿಯೋ ಮಾಡಿಲ್ರಿ ಆಕಿ. ನಾಳೆ ಮತ್ತು ಅವಂದು ಅಭಿಷೇಕ ಮಾಡೋದೈತ್ರಿ. ಮತ್ತು ಮುತ್ತೈದೆ ಉಡಿ ತುಂಬ್ತಾರೆ, ಮುತ್ತೈದೆಯರಿಗೆಲ್ಲ ಉಡಿ ತುಂಬೋರು ಅದಾರ್ಲೆ. ಆವಾಗ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊ ಅಂತ ಹೇಳ್ತೀನಿ ರೀ, ಅವಾಗ ತೋರಿಸ್ತೀನಿ ರೀ. ನಮ್ಮ ಊರಿನ ಎಲ್ಲ ನೋಡಿರಿ ತವರು ಈಗ ಬಂದಂಥ ಸೊಸ್ತ್ಯಾರಾಯಿತು, ಮತ್ತು ಮನೆ ಹೆಣ್ಮಕ್ಳು ಎಲ್ಲರೂ ನೋಡ್ರಿ. ಆಂಜನೇಯ ಬರ್ತಾ ಇದ್ದಾನೆ ನೋಡ್ರಿ, ಅದ್ರ ಮ ಗಾಡಿ ಮೇಲ್ಗಡೆ ಟ್ಯಾಕ್ಟ್ರ್ ಮೇಲ್ಗಡೆ ಕೂತ್ಕೊಂಡು ಬರತ್ತಾರ ನೋಡ್ರಿ. ಆಂಜನೇಯನ ದರ್ಶನ ಮಾಡ್ಕೊರಿ, ಪವರ್ಫುಲ್ ಆಂಜನೇಯ ಅದಾನ್ರಿ. ಅವನ ಗುಡಿ ಆಗ್ಬೇಕಾದ್ರೆ ಎಷ್ಟು ದಾನಿಗಳು ಎಷ್ಟು ಸಹಾಯ ಮಾಡಿದ್ರು, ಯಾವ ರಾಜಕೀಯ ವ್ಯಕ್ತಿ ಯಾರು ಕೊಡಲಿಲ್ಲ ಅಂದರು ಅವನಿಗೆ ದೃಷ್ಟಿ ಆಗ್ತೈತೆ ಅಂತ ದೃಷ್ಟಿ ಇದು ತಗೊಂಡು ಬಂದಾರ ನೋಡ್ರಿ. ಮತ್ತು ಅದನ್ನ ಇಟ್ಕೊಂಡು ವಿಡಿಯೋ ಹಂಗೆ ಅನ್ಸುತ್ತೆ ಗೊತ್ತಿಲ್ಲ. ವಿಡಿಯೋ ಇಷ್ಟ ಆದ್ರೆ ನಮ್ಮ ಅಕ್ಕನ ಮಗಳಿಗೆ ಕೊಟ್ಟೆ ನೋಡ್ರಿ. ಮತ್ತೊಂದು ಸ್ವಲ್ಪ ಕೈ ನೋವು ಆಗಕತ್ರಿ, ಆಕಿಗೆ ಒಂದು ಸ್ವಲ್ಪ ಕೊಟ್ಟು ಕಳ್ಸಾಕ ಕುಂಭ ಕೊಟ್ಟು ನಾನೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಳತ್ತೆ. ಗೌಡ್ರು ನಮ್ಮ ಊರನ್ ಗೌಡ್ರು ವಿಡಿಯೋ ಫೋಟೋ ನೀನು ಮುಂದೆ ಹೋಗ್ಬೇಕವ್ವ, ನೀನು ಕ್ಯಾಮ್ರಾ ಚೆಂದಾಗಿ ಹಿಡ್ಕೋಬೇಕು, ಕ್ಯಾಮ್ರಾಮ್ಯಾನು ಕ್ಯಾಮ್ರಾ ತೊಗೊಂಬರ್ಬೇಕಲ್ಲ, ಹಾಗೆಲ್ಲ ಮಾತಾಡಕತ್ತಿದ್ರೆ. ನಾನು ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಸ್ನೇಹಿತರೆ. ನಿನ್ನೆ ಕೇಳಾಕತ್ತಿದ್ರು, ಯಾಕವ್ವ ನಮ್ಮ ಫೋಟೋ ಬಂದಿಲ್ಲಲ್ಲ, ಫೋಟೋ ಹಾಕಬೇಕಿಲ್ಲ ಅಂತ ಕೇಳಾಕತ್ರ. ನನಗೊಂಥರ ಖುಷಿ ಆದಂಗೆ ಆಗ್ಲತ್ತತ್ರಿ, ಒಂದು ಕಡೆ ಮುಜುಗರ ಆದಂಗೆ ಆಯಿತು. ಸ್ವಲ್ಪ ವಿಡಿಯೋ ಮಾಡ್ಕೊ ಆಕಿನೂ ಹೊತ್ಕೊಂಡಾಳ ನೋಡ್ರಿ, ಕಳ್ಸಿ ಆಕಿಗೆ ಕೊಟ್ಟಿದ್ದೆ ಒಂದು ಸ್ವಲ್ಪ ಹೊತ್ಕೊಳತ್ತೆ. ಕೈ ನೋವು ಬರಾಕತ್ರಿ. ಒಬ್ಬರೇ ಅಂತೂ ದೂರಿಂದ ಆಗಂಗಿಲ್ಲ ಸ್ನೇಹಿತರೆ. ಯಾವಾಗ ನಾವು ಭಾಳ ಆ ಥರ ನಡೆದಿದ್ದಿಲ್ಲ ಕಾಲಾಗಿಲ್ದನ ಆಕಿಗೆ ಸ್ವಲ್ಪ ಕೊಟ್ಟೆ, ಸ್ವಲ್ಪ ಕೊಟ್ಟೆ ಮತ್ತು ಕಾಲೆಲ್ಲ ಅಳ್ಳಾದಂಗೆ ಆಗ್ತಾವೆ ಹುಡುಗಿ ಹೊತ್ತೆ ಮತ್ತು ತೊಗೊಂಡೆ. ಸ್ವಲ್ಪ ಒಂದು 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 ಮೈ ಏನೋ ಅಂತಾರಲ್ಲ, ಒಂದು ಹತ್ತು ಸೆಂಟಿಮೀಟ್ರ್ನು ಅಷ್ಟು ಕೊಟ್ಟಿದ್ದಿಲ್ಲ ರೀ, ಸ್ವಲ್ಪ ತೊಗೊಂಡೆ. ಮತ್ತೊಂದು ಸ್ವಲ್ಪ ಆಕಿ ಜೊತೆ ವಿಡಿಯೋ ಮಾಡ್ಕೊಂಡೆ ನೋಡಿರಿ. ಹಿಂದ್ಗಡೆ ಇದ್ದವರೆಲ್ಲ ನಮ್ಮನ್ನೂ ವಿಡಿಯೋ ಮಾಡ್ಕೊ ನಮ್ಮನ್ನೂ <laughs> ಇದು ಮಾಡ್ಕೊತಿರ್ತಾರೆ. ಒಬ್ಬೊಬ್ರು ವಿಡಿಯೋ ಮಾಡ್ಕೋತಾರೆ, ಒಬ್ಬೊಬ್ರು ನಾವು ಬರಂಗಿಲ್ಲವ್ವ ನಿಮ್ಮ ಮುಂದೆ ಹೋಗು ವಿಡಿಯೋ ಮಾಡ್ಕೊಳಕತ್ ಈ ಥರ ಅನ್ನಕತ್ರಿ ಹೆಣ್ಮಕ್ಳು. ಅದಕ್ಕೆ ನಾನು ನಮ್ಮ ಅಕ್ಕನ ಮಗಳದಷ್ಟೇ ನಾವು ವಿಡಿಯೋ ಮಾಡ್ಕೊಳತ್ತೀವಿ, ನೀವೇನು ಬರಂಗಿಲ್ಲ ರೀ ಹಿಂದ್ಗಡೆ. ಇದು ನೋಡಿರಿ ನಮ್ಮ ಫ್ರೆಂಡ್ ಆಗಬೇಕು, ಇತ್ತೆ ತವ ಗಂಡ ಮನೆದಿಂದ ಬಂದಾರಿ ಹೆಣ್ಮಗಳಾಗ್ಬೇಕು ರೀ ಇವ್ರಿಗೆ. ನಂದು ವಿಡಿಯೋ ಮಾಡ್ಕೊ ಅನ್ನಕತ್ತಾರ ಆಕಿ. ನನ್ನ ಮೊಬೈಲ್ ಇತ್ತಂದ್ರೆ ನಾನು ಮೊಬೈಲ್ ವಿಡಿಯೋ ಮಾಡ್ತಿದ್ದೆ, ನಾನು ನಿನ್ನ ನಂದೇ ಮೊಬೈಲ್ದಾಗ ವಿಡಿಯೋ ಮಾಡಿ ನಿನಗೆ ಕಳಿಸ್ತೀನ ತಂದೆ ಮಾತಾಡ್ಕೋತ. ಫಸ್ಟ್ ನನಗೆ ಕೊಟ್ಟಿದ್ರಿ ಕಳಸ, ಫಸ್ಟ್ನೇ ಲೈನ್ದಾಗ ಇದ್ದೆ ನಾನು. ನಮ್ಮ ಅಕ್ಕನ ಮಗಳಿಗೆ ಕೊಡೋಣ, ನಾನು ಸ್ವಲ್ಪ ಹಿಂದೆ ಉಳ್ದ ಆಕಿ ಕೊಡೋ ಮುಂದೆ ಒಂದು ಸ್ವಲ್ಪ ಹಿಂದೆ ಹೆಚ್ಚ ಹೇರಾಪೇರಿ ಆಯ್ತು. ಈಕಿ ನನ್ನ ಹಿಂದ್ಗಡೆನೇ ಅಕ್ಕಿದು ಫಸ್ಟ್ನೇ ಕಳಸಿನ ನನಗೆ ಕೊಟ್ಟಿದ್ರಿ, ತಲೆ ಮ್ಯಾಗ ಇಟ್ಕೊಳಕ್ಕೆ ತೊಗೊಂಡು ಲೈನ್ ಫಸ್ಟ್ ಲೈನ್ ಹಚ್ಚಿದ್ದೆ ನಾನು.
ಸಾಕ್ಲಾ?
ಫುಲ್ ನಕ್ಕೋತ ಮಾತಾಡ್ಕೋತ ಎಂಜಾಯ್ ಮಾಡ್ಕೋತ ಬಂದೀವಿ.
ಅಕ್ಕನ ಮಗಳ ಕೈ ಕೊಟ್ಟು ನೆತ್ತಿ ಉರಿಯಾಕತ್ತಿ ಭಾಳ ಒಟ್ಟ.
ಆದರೆ ಮರುದಿನ ಒಂದು ಸ್ವಲ್ಪ ಕಾಲು ನೋವು ಆಗಕತ್ತು, ನೆತ್ತಿ ಉರ್ದಂಗೆ ಆಗ್ಲಕತ್ರೆ.
ಹೋಲೇನ?
ನಾವು ನೀವು ಇಷ್ಟಕ್ಕೆ ಹಿಂಗೆ ಮಾಡ್ತೀರಿ ವೈನಿ, ನಾವು ನಮ್ಮ ಊರಿಂದ ಹೊಳಿದಿಂತ್ರ ತೊಗೊಂಡು ಬರ್ತೀವಿ ಅಂತ ಅವ್ರು ಹಂಗೆ ಅನ್ನತ್ರಿ.
ಬಂದಾಳ ಅಕ್ಕನ ಮಗಳು.
ನಿಮ್ಗೆ ರೂಢ ಐತ್ರಿ, ನಮ್ಮ ಊರಾಗ ಇದು ಫಸ್ಟ್ ಟೈಮ್ ಈ ಥರ ನಡೆದಿರೋದು, ಅದಕ್ಕೆ ನಮ್ಗೆ ರೂಢ ತಪ್ಪೈತೆ ನೋಡ್ರಿ ಅಂದ. ಇಲ್ಲಿ ನಮ್ಮ ದುರ್ಗಾದೇವಿ ಗುಡಿ ಐತ್ರಿ, ಸೀಮೆ ದುರ್ಗಾದೇವಿ ಅಂತೇಳಿ. ಅಲ್ಲಿ ಒಂದು ಸ್ವಲ್ಪ ತರಿಬಿರಿ, ಭಾಳ ಹೊತ್ತು ತರಿಬಿದ್ರಿ, ತರಿಬ್ರು ನೀರು ಹೊಡ್ತೈತ್ರಿ ಕಾಲಾಗ. ಆದ್ರೆ ಸಿಕ್ಕಾಪಟ್ಟೆ ಸುಸ್ತು ಬರಾಕತ್ತಿತ್ತು ರೀ.
ಎಲ್ಲರೂ ಬಿಸಿಲಂತೂ ಭಾಳ ಬಿಸಿಲು ರೀ. ಯಾವತ್ತು ಬಿಸಿಲಿತ್ತೋ ಏನೇ ದಿನ ಇರ್ತಿತ್ತೋ ಗೊತ್ತಿಲ್ಲ. ನಾವು ಹೊರಗಡೆ ಹೋದಾಗನೇ ಜಾಸ್ತಿ ಬಿಸಿಲು ಕಾಣಕತ್ತಿತ್ತೋ ಗೊತ್ತಿಲ್ಲ. ನೋಡಿರಿ ಆಂಜನೇಯನ ಎಷ್ಟು ಸಡಗರ ಸಂಭ್ರಮ ರೀ ಅವಂದು, ಸಿಕ್ಕಾಪಟ್ಟೆ ರೀ. ಬತ್ರಿ ಆಲ್ರೆಡಿ ನಮ್ಮ ಅಂಗಡಿ ಮುಂದ್ಗಡೆನೆ ತರಬಿಸ್ಯಾರಿ. ಮತ್ತು ನೋಡ್ರಿ ಬೇಕಾದ್ರೆ ಎಷ್ಟು ಜನ ಅದಾರಿ ಇಲ್ಲಿ ಅಂಗಡಿ ಮುಂದೆ ನಿಂತು ನಮ್ಮ ಅಕ್ಕನ ಮಗಳು ವಿಡಿಯೋ ಮಾಡ್ಯಾರೆ. ಆಂಜನೇಯ ನೋಡ್ರಿ ಚಂದ ಭಾಳ ಅದಾನ್ರಿ ಸ್ನೇಹಿತರೆ. ಒಂದು ಲಕ್ಷದ ಒಂದು ಸಾವಿರದ ಒಂದು ರು ಒಂದು ಸಾವಿರ ರೂಪಾಯಿ ಐತ್ರಿ. ಅಷ್ಟು ಚಂದ ಅದಾನ್ರಿ ಆಂಜನೇಯ. ಇಷ್ಟು ಪವರ್ ಅದಾನ್ರಿ ಅವ. ಬರ್ತಾ ಬರ್ತಾನೆ ಯಾರು ಅವನಿಗೆ ಅನ್ಕ ಆಡಿದ್ರಿ ಆವಾಗಿಂದ ಅವಾಗೆ ಸ್ಪಾಟಲ್ಲೇ ಅವನಿಗೆ ಶಿಕ್ಷೆ ಮಾಡ್ಯಾರ್ರಿ. ಆದರೆ ಹುಷಾರು ಇರ್ಬೇಕು ನೋಡ್ರಿ ಜನ. ಆಂಜನೇಯನ ಬಗ್ಗೆ ಯಾರೂ ಕೀಳಾಗಿ ಮಾತಾಡಬಾರ್ದು. ಮತ್ತು ಅವನ ಮ್ಯಾಗ ನಂಬಿಕೆ ಇಟ್ಕೋಬೇಕ್ರಿ. ನಂಬಿಕೆ ಇಟ್ಕೊಂಡ್ರೆ ಯಾವುದೂ ಅಸಾಧ್ಯವಿಲ್ಲ ನೋಡಿ. ಮತ್ತು ಇಲ್ಲಿದಿಂದ ರೀ ನಾವು ಮೂರು ಸುತ್ತು ಹಾದು ಬರ್ಬೇಕು ರೀ. ಅಗಸಿ ಸುತ್ತು ಹಾದು ಬಂದು ಗುಡಿಗೆ ಸ್ಥಾಪನೆ ಆಗ್ಬೇಕಾದ್ರೆ ಹನ್ನೆರಡುವರೆ ಆಯ್ತು ರೀ ಟೈಮ. ಸ್ನೇಹಿತರೆ, ಇಷ್ಟು ಚಂದ ಆಯ್ತು ರೀ ಸಡಗರ ಸಂಭ್ರಮ. ಇನ್ನೂ ಐದು ದಿನ ಐತ್ರಿ ಒಂದು ಸಡಗರ. ಇವತ್ತು ಒಂದನೇ ದಿನದ ಅಷ್ಟೇ ನಾನು ವಿಡಿಯೋ ಹಾಕಾಕತ್ತೀನು. ಬಾಯ್ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದೊಂದಿಗೆ.